ವೀಕ್ಷಕ ಬಂಧುಳೆನು ಮೋಕೆಡ್ ಎದುಕೊನೊಂದು ವೇದ ಸುಳ್ಳಾಂಡಲ ಗಾದೆ ಸುಳ್ಳಾವಂದ್ ಪನ್ಪಿನ ಗಾದೆದ ಪಾತೆರೊನು ಪನೊಂದು ತುಳು ಗಾದೆ ಎಗ್ಗೆ ರಡ್ಡೆನ್ ಸುರು ಮಲ್ತೊಂದುಲ್ಲೆ. ಮೀನುದ ಪಜ್ಜೆನಾಂಡಲ ನಾಡೊಲಿ ಪೊನ್ನನ ಪಜ್ಜೆನ್ ನಾಡೆರೆ ಆವಂದ್. ಕಡೀರ ಮಗೆಯಾದ್ ಪುಟ್ಟೆರೆ ಬಲ್ಲಿಗೆ ಎಲ್ಯ ಮರ್ಮಲಾದ್ ಇಲ್ಲ್ ಪೊಗ್ಗೆರೆ ಬಲ್ಲಿಗೆ. ಪೆತ್ತ ಕಪ್ಪಾಂಡ ಪೇರು ಕಪ್ಪ, ಪೇರುಗು ಬತ್ತಿನಾಲೆಗ್ ಪೆತ್ತದ ಕ್ರಯದಾಯೆಗ್. ಅಪ್ಪೆಲೆಕ ಮಗಲ್ ನೂಲುದಲೆಕ ಸೀರೆ. ಕಂಡನಿ ಬುಡೆದಿನ ಲಡಯಿ ಉಂಡುದು ಜೆತ್ತಿನೆಟ್ಟ. ಕುರಿಪೋತಿನ ಕುಂಬುಡಗ್ ತೆಟ್ಟಿ ಪೋತಿನ ತಾರಾಯಿ. ಅರೆತಿನಾಯೆ ಪರ್ವೆ ಮಲ್ತಿನಾಯೆ ತಿನುವೆ. ಕೈತ ಎಣ್ಣೆ ಕಣ್ಣುಗ್ ಮುಟ್ಟುಂಡು. ಬಂಜಿಗ್ ಗಂಜಿ ತೆಲಿ ಇಜ್ಜಿಂಡಲ ತರೆನಿಲ್ಕೆ ಮಲ್ಲಿಗೆದ ಜಲ್ಲಿ ಬೋಡುಗೆ. ದಿಕ್ಕೆಲು ಕೋರಿ ಒಕ್ಕುಂಡಲ ಮಲ್ಲಾದಿಗೆ ಬುಡ್ಪುಜಿಗೆ. ಮಂಜಲ್ ಸೀಕ್ದಾಯಗ್ ತೋಜುನಿ ಪೂರ ಮಂಜಲ್. ತಗ್ಗಿ ಕಂಡಗ್ ಮೂಜಿ ಬುಲೆಗೆ. ಆಪುನಿ ಪೂರ ಎಡ್ಡೆಗೆ. ಎಡ್ಡೆಂತಿನಾಯಗ್ ಪಾತೆರದ ಪೆಟ್ಟು, ಮಂದಬುದ್ಧಿದಾಯಗ್ ಬಡುತ ಪೆಟ್ಟು. ಮಡು ಕರ್ಬದಾಂಡಲ ಪೊಡಿ ಮರತ್ತನೆ ಆವೊಡು. ಮಾತೆರ್ನಲ ಇಲ್ಲದ ದೋಸೆ ಒಟ್ಟೆನೆ. ಪೊನ್ನುಲೆನ ಬುದ್ಧಿ ಮೊರಂಪುಡ್ದು ತಿರ್ತುಗೆ. ಕೋಟಿ ವಿದ್ಯೆಡ್ದ್ ಮೇಟಿ ವಿದ್ಯೆ ಮೇಲುಗೆ. ಅಲ್ಪಗ್ ಪದ್ದೇಯಿ ತಿಕ್ನಗ ನಡುರಾತ್ರೆಡ್ ಕೊಡೆ ಬುಡ್ಪಾದೆಗೆ. ಕೆಸರುಗ್ ಕಲ್ಲು ದಕ್ಕುಂಡ ಮೋನೆಗ್ ರಟ್ಟಂದೆ ಕುಲ್ಲುವ. ಎರುತ್ತ ಎದುರುಡು ವಾದ್ಯ ಉರಿತಿಲೆಕ ಆಂಡ್. ಸಾರ ದೇವೆರೆಗ್ ಕೈಮುಗಿಂಡಲ ಕಂಡನಿ ದಾಂತೆ ಜೋಕುಲು ಆಪುಂಡ. ಕತ್ತಲೆ ಕರಿಬೊಕ್ಕ ಬೊಲ್ಪು ತೋಜೊಡೆ. ನನಲಾತ್ ಗಾದೆದ ಪಾತೆರನು ನನ ದುಂಬುದ ಎಗ್ಗೆಡ್ ತೆರಿಪಾದ್ ಕೊರ್ಪೆ. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ದಯಮಲ್ತ್ ಈ ವಿಡಿಯೋನು ಲೈಕ್ ಮಲ್ತದ್ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಲ್ತದ್ ಸಪೋರ್ಟ್ ಮಲ್ಪುಲೆ. ವೀಕ್ಷಕ ಬಂಧುಳೆಗ್ ಉಡಲು ದಿಂಜಿನ ಸೊಲ್ಮೆಲು.